ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಕುರಿತು ಸಭೆ ನಡೆಸಲಾಗಿದೆ. ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ವಿಚಾರವಾಗಿ ಮೊನ್ನೆ ಈ ಬಗ್ಗೆ ಡಿಸಿಎಂ ಜೊತೆ ಚರ್ಚೆ ನಡೆದು ಸಿಎಂ ನೇತೃತ್ವದಲ್ಲಿ ಸಭೆ ಆಗಲಿ ಎನ್ನುವ ತೀರ್ಮಾನ ಕೈಗೊಳ್ಳಲಾಗಿತ್ತು. ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ ಖರ್ಗೆ ಹೇಳಿದರು. ಕಲಬುರಗಿ ನಗರದಲ್ಲಿಂದು ಮಾತನಾಡಿದ ಅವರು, ಸಿಎಂ ಈ ಬಗ್ಗೆ ಸಭೆ ನಡೆಸಿ ಹಲವು ತೀರ್ಮಾನ ಕೈಗೊಂಡಿದ್ದಾರೆ. ಅದನ್ನ ಜಿಲ್ಲೆಗಳಲ್ಲಿಯೂ ಅನುಷ್ಠಾನಕ್ಕೆ ತರುವ ಕೆಲಸ ಮಾಡುತ್ತೇವೆ ಎಂದರು. Mallikarjun Sangolagi, NKS TV4 news, Kalaburagi.
ಮೊನ್ನೆ ನಾವು ಮತ್ತೆ ಉಪ ಮುಖ್ಯಮಂತ್ರಿಗಳು ಚರ್ಚೆ ಮಾಡಿದಾಗ ಇದ್ರ ಬಗ್ಗೆ ಮುಖ್ಯಮಂತ್ರಿಯ ಅವರ ಸಮ್ಮುಖದಲ್ಲಿ ಒಂದು ಸಭೆ ಆಗಬೇಕು ಅಂತ ತೀರ್ಮಾನ ಆಗಿತ್ತು.
ಸೂಚನೆ ಕೊಟ್ಟಿದೆ.
ಅದು ಇವತ್ತು ನಡೆದಿದೆ ಬೆಳಿಗ್ಗೆ. ಸೊ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಏನೇನಿಂಥದ್ದು ಮೈಕ್ರೋ ಫೈನಾನ್ಸ್ ಅಂದರೆ ಇದು ಕಾನೂನಿನ ಚೌಕಟ್ಟಿನ ಹೊರಗೆ ನಡೀತಾ ಇದೆ, ಅದ್ರ ಬಗ್ಗೆ ಮಾಹಿತಿಯನ್ನು ಪಡೆದು ಅದಕ್ಕೆ ತಕ್ಕಂಗೆ ನಾವು ಕ್ರಮ ತಗೋಬೇಕು ಅಂದ್ಬಿಟ್ಟು ಅವತ್ತು ಮಾನ್ಯ ಉಪಮುಖ್ಯಮಂತ್ರಿಗಳು ಏನು ಒಂದು ರೂಪುರೇಷೆ ಹಾಕಿದ್ದಾರೆ. ಇವತ್ತಿನ ತೀರ್ಮಾನಗಳು ಏನು ಸರ್ಕಾರದಿಂದ ಆಗಿದೆ, ಅದನ್ನ ನಾವು ಜಿಲ್ಲಾ ಮಟ್ಟದಲ್ಲಿ ಕೂಡ ನಾವು ಅನುಷ್ಠಾನಕ್ಕೆ ತರ್ತೀವಿ.
ಯಾವ ರೀತಿ ಈಗ ಮೀಟರ್ ಬಡ್ಡಿ ಕೂಡ ಹೆಚ್ಚಾಗ್ತಾ ಇದೆ ಎಲ್ಲಾ ಕಡೆ ಕೂಡ.
ನೋಡಿ, ಇದು ಏನಾಗ್ತಾ ಇದೆ, ಇದು ಜನರ ಒಂದು ಆರ್ಥಿಕ ಪರಿಸ್ಥಿತಿಯನ್ನ ಗುರುತು ಮಾಡಿಬಿಟ್ಟು ಜನರು ಹಿಂಗೆ ಅವರಿಗೆ ಏನು ಟ್ರ್ಯಾಪ್ ಮಾಡ್ತಾ ಇದ್ದಾರೆ. ಸೊ ಇದನ್ನ ನಾವು ಬೇರೆ ಮಟ್ಟದಲ್ಲಿ ನಾವು ಟ್ಯಾಕಲ್ ಮಾಡಬೇಕು ಅಂದರೆ ಪ್ರತಿ ಹಳ್ಳಿನಲ್ಲಿ ಇಂಥವು ಯಾರ್ಯಾರು ಸಂಸ್ಥೆಗಳು ನಡೆಸ್ತಾ ಇದ್ದಾರೆ, ಅದು ಕೆಲವು ಕಡೆ ಅಂತೂ ಮೈಕ್ರೋ ಫೈನಾನ್ಸಿಂಗ್ ಅವರು ಅಧಿಕೃತವಾಗೂ ಮಾಡ್ತಾ ಇದ್ದಾರೆ, ಇನ್ನು ಕೆಲವು ಅನಧಿಕೃತವಾಗೂ ಮಾಡ್ತಾ ಇದ್ದಾರೆ.
ಲೈಟ್ ಆಫ್
ಸೊ ಇದನ್ನ ಯಾವ ರೀತಿ ಟ್ಯಾಕಲ್ ಮಾಡಬೇಕು ನಾವೆಲ್ಲರೂ ಕೂತು ಇವತ್ತು ಏನು ನಮ್ಮ ಡಿಪಾರ್ಟ್ಮೆಂಟ್ ಆಫ್ ಹೋಮ್ ಇರ್ಬೋದು ಮತ್ತು ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಇರ್ಬೋದು, ಕೂತು ಚರ್ಚೆ ಮಾಡಿ ಅದಕ್ಕೆ ಒಂದು ನೀಲಿ ನಕ್ಷೆ ಹಾಕ್ತೀವಿ.
ಸರ್, ಗುಲ್ಬರ್ಗದಲ್ಲಿ ಎಲೆಕ್ಟ್ರಿಕಲ್ ವೈರ್ದು ಒಂದು ಕಾರ್ಪೊರೇಷನ್ ಇಂದ ಆಗಿರೋದು ಅಲ್ಲಿ ಒಂದು ಡೆತ್ ಆಯಿತು. ಇನ್ನೊಂದು ಜೆಸ್ಕಾಮ್ ಎಲೆಕ್ಟ್ರಿಕಲ್ ವೈರ್ ಒಂದು ಬಸ್ಸಿಗೆ ತಗಲಿ ಒಂದು ದೊಡ್ಡ ಅನಾಹುತನೇ ಆಗ್ಬೇಕಿತ್ತು. ಅದು ಅದೃಷ್ಟವಶಾತ್ ಒಳ್ಳೇದಾಯ್ತು ರೀ. ಆದ್ರೂ ಒಬ್ಬ ಹೆಣ್ಮಗಳು ಬಹಳ ಸೀರಿಯಸ್ ಅದಾಳ್ರಿ.
ಈಗ ಇದಾಗಲೇ ಹೋದ ಬಾರಿ ಕೂಡ ಇದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ. ಮತ್ತು ಎಲ್ಲ ವೈರ್ಸ್ ಥ್ರೂ ಔಟ್ the district, ಬರೀ ಕಾರ್ಪೊರೇಷನ್ ಲಿಮಿಟ್ ಅಲ್ಲ, ಯಾವುದು ಡೂಕ್ತಾ ಇದೆ ಬಾಗ್ತಾ ಇದೆ ಅವೆಲ್ಲನೂ ಕೂಡ ಏನು ಟೆನ್ಸೈಲ್ ಡೆನ್ಸಿಟಿಯನ್ನು ಸರಿಪಡಿಸ್ಬಿಟ್ಟು ಅದು ಸ್ಟ್ರೇಟನ್ ಮಾಡಬೇಕು ಅಂತ ಆಗಲೇ ಆದೇಶ ನೀಡಿದೆ. ಅದನ್ನು ಕೂಡ ನಡೀತಾ ಇದೆ ಈಗಾಗಲೇ. ಮತ್ತು ಪರಿಹಾರದ ಕೂಡ ನಾವಾಗಲೇ ಅವ್ರ ಜೊತೆ ವೈಯಕ್ತಿಕವಾಗಿ ಅವರ ನಮ್ಮ ಲೀಡರ್ ಜೊತೆ ಮಾತಾಡ್ಬಿಟ್ಟು ಅವರಿಗೆ ಏನು ಪರಿಹಾರ ಕೊಡಬೇಕು ಅದು ಕೂಡ ಈಗ ಬಿಲ್ಗಳೆಲ್ಲ ನಾವೇ ಕಟ್ಟಿರೋದು, ಅದ್ರ ಹೊರತುಪಡಿಸಿ CM ಇಲ್ಲ ಒಂದು 4 ಲಕ್ಷನೂ ನಾವು ಕೊಟ್ಟಿದ್ದೀವಿ ಆಗಲೇ, ಆದರೆ ಇನ್ನೂ ಜಾಸ್ತಿ ಆಗಿದೆ ಅಂತ ಹೇಳಿದ್ರು.
ಇಲ್ಲ ಸರ್, ಹಾಸ್ಪಿಟಲ್
ಅದೇನೇ ಇದ್ರೂ ಕೂಡ CM relief ಫಂಡಿಂದ ಕೊಡಿಸೋ ಜವಾಬ್ದಾರಿ ನಾವು ತಗೊಂಡಿದ್ದೀವಿ, ಮಾಡ್ತೀವಿ.
ಸರ್, ಈಗ ಈ ವಿಚಾರದಾಗ ಹೇಳ್ತೀವಿ, 1 ಲಕ್ಷ ರೂಪಾಯಿ ಅವರಿಗೆ ಪೇಡ್ ಆಗಿದೆ ಸರ್.
ಕಟ್ಟಕ್ಕೂ ದುಡ್ಡಿಲ್ಲ ಅವ್ರ ಕಡೆ.
ಅದು ಬಿಟ್ರೆ ಹಾಸ್ಪಿಟಲ್ ಬಿಲ್ ಇದುವರೆಗೂ ಕಟ್ಟಿಲ್ಲ. ಹಾಸ್ಪಿಟಲ್ ಅವ್ರು ನಿರಂತರ ಪ್ರೆಷರ್ ಅವ್ರ ಕುಟುಂಬದವ್ರ ಮೇಲೆ ಆಗ್ತಾ ಇದ್ದಾರೆ.
ನನ್ನ ಮಾಹಿತಿ ಪ್ರಕಾರ 4 ಲಕ್ಷ 9 ಲಕ್ಷ ಏನೋ ಬಿಲ್ ಆಗಿದೆ, 4 ಲಕ್ಷ ಏನೋ ಕೊಟ್ಟಿದ್ದೀವಿ ಅಂತ ಇದೆ.
ಇದು ಪೇಡ್ ಆಗಿಲ್ಲ ಸರ್.
ಅದೇನಿದ್ರು ಕೂಡ we will take care. ಅದನ್ನ ಮಾಡಿಸೋ ಜವಾಬ್ದಾರಿ ನಮ್ಮ ಸಂಸ್ಥೆಗಳದ್ದಾಗ್ತದೆ. ಅದನ್ನು ನಾನು ಮಾಡಿಸ್ತೀನಿ. ಹೆಚ್ಚಿನ ಮಾಹಿತಿ ಪಡೆದು ನಾನು ಮಾಡಿಸ್ತೀನಿ.
ಬರೀ ಹಾಸ್ಪಿಟಲ್ ಬಿಲ್ ಅಷ್ಟೇ ಅಲ್ಲ ಸರ್, ಕುಟುಂಬನೂ ಬಹಳ ಸಂಕಷ್ಟದಲ್ಲಿರುವಂತದ್ದು.
ನೋ ಅದು ನೋಡಿ, ಫಸ್ಟು ಹಾಸ್ಪಿಟಲ್ ಅವ್ರ ಆರೋಗ್ಯ ಇಂಪಾರ್ಟೆಂಟ್ ಇದೆ. ಅವ್ರ ಹೊರಗೆ ಬಂದ ಮೇಲೆ ಮಾನ್ಯ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಎಷ್ಟಾಗುತ್ತೆ ಅದನ್ನ ನಾವು ಮಾಡಿಸ್ತೀವಿ.
ಎಲ್ಲರೂ ಸೆಕೆಂಡ್
ಅದನ್ನ ನಾನು ಆಗಲೇ ಅವರಿಗೆ ಮಾತು ಕೊಟ್ಟಿದ್ದೀನಿ, ನಾನು ಕೂಡ ಮಾಡಿಸ್ತೀನಿ ಅದು.
ಪೊಲಿಟಿಕಲಿ ಸರ್, ಈಗ ಜನಾರ್ದನ್ ರೆಡ್ಡಿ ಶ್ರೀರಾಮುಲು ವಿಚಾರವಾಗಿ ಶ್ರೀರಾಮುಲು ಅವರು ಕಾಂಗ್ರೆಸ್ ಬರ್ತಿದ್ದಾರೆ. ಈಗ ಸತೀಶ್ ಜಾರಕಿಹೊಳಿ ಅವರು ರಿಯಾಕ್ಟ್ ಮಾಡಿದ್ದಾರೆ ಬರಲಿ ಅಂತ.
ನೋಡಿ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನೀವು ಕೂಡ ಕಾಂಗ್ರೆಸ್ ತತ್ವ ಸಿದ್ಧಾಂತವನ್ನು ಒಪ್ಕೊಂಡು ಬರಂಗಿದ್ರೆ ಸ್ವಾಗತ. ಆದರೆ ಶ್ರೀರಾಮುಲು ಅವ್ರು ಬರ್ತಾ ಇದ್ರು ಇಲ್ಲೋ ಅಂತ ನನಗೆ ಮಾಹಿತಿ ಇಲ್ಲ. ಅಧ್ಯಕ್ಷರು ಕೂಡ ಇದ್ರ ಬಗ್ಗೆ ಆಗಲೇ ಪ್ರತಿಕ್ರಿಯೆ ಕೊಟ್ಟ ಮೇಲೆ ಈಗ ನಮಗೆ ನಾನೇ ಏನು ಹೇಳೋದಿರ್ತದೆ ಹೆಚ್ಚಾಗಿ.
ಇಲ್ಲ, ಸತೀಶ್ ಜಾರಕಿಹೊಳಿ ಅವರಿಗೆ ಪರ್ಯಾಯ ನಾಯಕತ್ವ ಕಾಂಗ್ರೆಸ್ನಲ್ಲಿ ಬೆಳೆಸಬೇಕು ಅಂತ ರಾಮಲನ್ನು ಕರ್ಕೊಂಡ್ ಬರ್ತಿದ್ದಾರೆ ಅಂತ ಜನಾರ್ದನ್ ರೆಡ್ಡಿ ಹೇಳಿದ್ರು.
ನೋಡಿ, ಸತೀಶ್ ಜಾರಕಿಹೊಳಿ ಅವರು ನಮ್ಮ ಪಕ್ಷದ ಉನ್ನತ ಮಟ್ಟದ ನಾಯಕರಿದ್ದಾರೆ, ಕಾರ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, ಈಗ ಮಂತ್ರಿಗಳಾಗಿ 2-3 ಬಾರಿ ಕಾರ್ಯನಿರ್ವಹಿಸಿದ್ದಾರೆ. ಅವ್ರ ಸ್ಥಾನಮಾನನೇ ಬೇರೆ ಇದಿದೆ. ಈಗ ಇವತ್ತು ಬಂದವರು ನಾಳೆ ಬರೋರು ಅವ್ರಿಗೆ ಇವ್ರಿಗೆ ಯಾರಿಗೂ ಹೋಲಿಕೆ ಮಾಡೋದು ಸರಿ ಇಲ್ಲ.
ಅವ್ರ ಲೆವೆಲ್ ಅಲ್ಲ ಅಂತೀರ?
ನಮ್ದಾದಂಥ ಲೆವೆಲ್ ಪ್ರಶ್ನೆ ಅಲ್ಲ, ನಮ್ಮಲ್ಲೇ ನಾಯಕತ್ವ ಬೆಳೆದಿದೆ ಅಲ್ಲ. ನಮ್ಮಲ್ಲಿ ನಾಯಕತ್ವದ ಕೊರತೆ ಇದ್ರೆ ಬೇರೆ ಅದು. ಯಾರು ಯಾರ ಲೆವೆಲ್ಲು ಜನ ತೀರ್ಮಾನ ಮಾಡೋದು, ನಾವಲ್ಲ.
ಇಲ್ಲ, ಜನಾರ್ದನ್ ರೆಡ್ಡಿ ಅವರು ಆ ಥರ ಹೇಳಿದ್ರು.
ಜನಾರ್ದನ್ ರೆಡ್ಡಿ ಅವರು ಅವರಿಬ್ರು ಸ್ನೇಹಿತರೇ ಅಲ್ರಿ. ಗೇಟ್ ಕ್ಲೋಸ್ ಮಾಡಿದಾರೆ ಅಂತ ನಿಮ್ಮ ಇದರಲ್ಲೇ ಗೊತ್ತಾಗಿದೆ. ಎಲ್ಲೆಲ್ಲಿ ಓಪನ್ ಇತ್ತು ನಮಗೇನು ಗೊತ್ತು? ಓಪನ್ ಎಲ್ಲಿತ್ತು, ಕ್ಲೋಸ್ ಯಾರು ಮಾಡಿದ್ರು, ಗೋಡೆ ಯಾರು ಕಟ್ಟಿದ್ರು, ಯಾವಾಗ ಉಳಿಸ್ತಾರೆ, ನಮಗೇನು ಸಂಬಂಧ ಅದಕ್ಕೆ? ನೋಡಿ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಇದನ್ನು ಮತ್ತೊಮ್ಮೆ ಪುನರುಚ್ಚರಿಸ್ತಾ ಇದ್ದೀನಿ. BJPಯ ಒಳ ಜಗಳಗಳಿಗೆ ನಮಗೆ ಅದಕ್ಕೆ ಸಂಬಂಧ ಇಲ್ಲ. ಅಲ್ಲಿ ನಾಯಕರು ಯಾರಾಗ್ತಾರೆ ಅದಕ್ಕೆ ಸಂಬಂಧ ಇಲ್ಲ. ಆದರೆ ಅಲ್ಲಿನ BJPಯ ಮುಖಂಡರು ಮತ್ತು ಶಾಸಕರು ಬಹಳ ಗಂಭೀರವಾದಂಥ ಆರೋಪ BJPಯವರ ಅಧ್ಯಕ್ಷರ ಮೇಲೆ ಮಾಡಿದ್ದಾರೆ. ಛೋಟಾ ಸಿಗ್ನೇಚರ್ ಹಾಕ್ತಾ ಇದ್ರು, ಭ್ರಷ್ಟಾಚಾರ ಮಾಡಿದ್ರು, ದಾಖಲೆ ಸುಳ್ಳು. ಅಂದ್ರೆ ಒಬ್ಬ ಮುಖ್ಯಮಂತ್ರಿಯ ಸಿಗ್ನೇಚರ್ ಅನ್ನ ಇವ್ರು ನಕಲ್ ಮಾಡ್ತಾರೆ ಅಂದ್ರೆ ಅದು ಫೋರ್ಜರಿ ಅಲ್ವಾ? ಯಾವುದೇ ವ್ಯಕ್ತಿ ಇರ್ಬೋದು, ಅವ್ರ ಸ್ವಂತ ಮಗನೇ ಇರ್ಬೋದು, that is forgery ಅಲ್ವಾ? ಅದು ಯಾಕೆ ಗಂಭೀರವಾಗಿ ತಗೊಂತ ಇಲ್ಲ ಯಾರು? ಫೋರ್ಜರಿ ಮಾಡಿದ್ದಾರೆ, ಭ್ರಷ್ಟಾಚಾರ ಮಾಡಿದ್ದಾರೆ, ಆಮೇಲೆ ಏನು ದುಬೈನಲ್ಲಿ ಮೊರೇಷಿಯಸ್ನಲ್ಲಿ ದುಡ್ಡು ಇಟ್ಟಿದ್ದಾರೆ ಅಂತ ಯಾರು ಹಾದಿ ಬೀದಿನಲ್ಲಿ ಹೋಗೋರು ಹೇಳ್ತಾ ಇಲ್ಲಲ್ಲ, BJPಯವರ MLAಗಳು ಹೇಳ್ತಾ ಇರೋದು. ಸೊ ಅದರಿಂದ ಅದ್ರ ಮೇಲೆ ಮಾಧ್ಯಮ ಸ್ನೇಹಿತರು ಹೆಚ್ಚು ಗಮನ ಕೊಟ್ರೆ, ಅವ್ರ ಹತ್ರ ದಾಖಲೆ ಇದೆ ಅಂತೆ, ಅದನ್ನು ಸರ್ಕಾರಕ್ಕೆ ಕೊಟ್ರೆ ಅದನ್ನು ತನಿಖೆ ಮಾಡ್ತೀವಿ.
ಈ ಮೋಡಾ ಕೇಸಲ್ಲಿ CID clean chit ಕೊಟ್ಟರು, CBI ಇದೆ ಅಂತ ಇದ್ದಾರೆ ಸರ್ BJP.
CBI ಅವ್ರ ಕೈನಲ್ಲೇ ಇದೆ ಅಲ್ಲ, ಅದು ಒಪ್ತೀವಲ್ಲ ನಾವು.
ಅಲ್ಲ, ಅದರಲ್ಲಿ ಆಗುತ್ತೆ ಅಂತ.
ಅದೇ ಅವ್ರ ಕೈನಲ್ಲೇ ಇದೆ ಅಲ್ರಿ, ಅದು ಅವ್ರದ್ದೇ ಕೈಗೊಂಬೆ ಅಲ್ಲ. CBI, IT, ED, governor ಕಚೇರಿ ಇವೆಲ್ಲ ಯಾರ ಕೈಗೊಂಬೆಗಳು? ಅಲ್ಲಿ ಏನು ಹೇಳ್ತಾರೆ ಅದು ಕೇಳ್ಕೊಂಡು ಅದು ಆದೇಶ apply. It is not an investigating agency, it's a implementing agency. ಅಲ್ಲಿ ಮೋದಿ ಅವರು ಶಾ ಅವರು ಏನು ಹೇಳ್ತಾರೆ ಅದು ಇಂಪ್ಲಿಮೆಂಟ್ ಮಾಡೋದು ಅಷ್ಟೇ ಅವ್ರ ಕೆಲಸ, ಇನ್ವೆಸ್ಟಿಗೇಷನ್.